Shivamogga Lok Sabha ಕ್ಷೇತ್ರದಿಂದ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ Eshwarappa ಅವರು ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದು ಬಹುತೇಕ ಕನ್ಫರ್ಮ್ ಆಗಿದೆ. ಮಾತುಕತೆ ಸಲುವಾಗಿಯೇ ದೆಹಲಿಗೆ ಬರಬೇಕು ಅಂತ ಇನ್ವೈಟ್ ಮಾಡಿದ್ದ ಕೇಂದ್ರ ಗೃಹ ಸಚಿವ Amit Shah ಅವರ ಕರೆಯ ಮೇರೆಗೆ ತೆರಳಿದ್ದ Eshwarappa ಅವರಿಗೆ ನಿರಾಸೆ ಉಂಟಾಗಿದೆ. ದೆಹಲಿಗೆ ತಲುಪಿದ ನಂತರ ಭೇಟಿ ಕಾರ್ಯಕ್ರಮ ರದ್ದಾಗಿದೆ ಅನ್ನೋ ಮಾಹಿತಿ Amit Shah ಅವರ ಕಚೇರಿಯಿಂದ ಬಂದಿದೆ. ಮಂಗಳವಾರ ಬೆಂಗಳೂರಿಗೆ ಬಂದಿದ್ದ Amit Shah ಅವರು ದೂರವಾಣಿ ಮೂಲಕ Eshwarappa ಅವರನ್ನ ಸಂಪರ್ಕಿಸಿ ಬುಧವಾರ ದೆಹಲಿಗೆ ಬರುವಂತೆ ಸೂಚಿಸಿದರು. ಇದರ ಹಿನ್ನೆಲೆಯಲ್ಲಿ Eshwarappa ಅವರು ಬುಧವಾರ ರಾತ್ರಿ ದೆಹಲಿಗೆ ಹೋಗಿದ್ರು. ಆದರೆ ಅಲ್ಲಿ ಹೋದ್ಮೇಲೆ ಭೇಟಿ ಕಾರ್ಯಕ್ರಮ ಇಲ್ಲ, ನೀವು ವಾಪಸ್ ಹೋಗಬಹುದು ಅಂತ Amit Shah ಅವರ ಕಚೇರಿಯ ಸಂದೇಶ Eshwarappa ಅವರನ್ನ ತಲುಪಿದೆ. ಹೀಗಾಗಿ ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ಹಾಗೆ Eshwarappa ಅವರು ಗುರುವಾರ ಬೆಳಿಗ್ಗೆ ವಾಪಸ್ಸಾಗಿದ್ದಾರೆ. Amit Shah ಅವರ ಕರೆಯ ನಂತರ Eshwarappa ಅವರು ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಚೇಂಜ್ ಮಾಡಿದ್ರೆ ಮಾತ್ರ ನಾನು ಸ್ಪರ್ಧೆಗಿಳಿಯೋದಿಲ್ಲ ಅನ್ನೋದಾಗಿ ದೆಹಲಿಯಲ್ಲಿ ಹೇಳ್ಬರ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ರು. ಬಹುಶಃ ಈ ಹೇಳಿಕೆ ಹಿನ್ನೆಲೆಯಲ್ಲಿ ಭೇಟಿ ರದ್ದಾಗಿದೆ ಅಂತ ಹೇಳಲಾಗ್ತಿದೆ. ದೆಹಲಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ Eshwarappa, Amit Shah ಅವರ ಸೂಚನೆಯಂತೆ ನಾನು ದೆಹಲಿಗೆ ಬಂದೆ. ಇಲ್ಲಿಗೆ ಬಂದ ಮೇಲೆ ಅವರು ಸಿಗಲ್ಲ ಅನ್ನೋ ಮಾಹಿತಿ ಗೃಹ ಸಚಿವರ ಕಚೇರಿಯಿಂದ ಬಂತು. ಹಾಗಿದ್ರೆ ನಾನು ಬೆಂಗಳೂರಿಗೆ ಹೋಗ್ಲಾ ಅಂತ ಕೇಳಿದ್ದಕ್ಕೆ ಸರಿ ಹೊರಡಿ ಅಂತ ಉತ್ತರ ಬಂತು. ಇದರ ಅರ್ಥ Eshwarappa ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲಲಿ ಅನ್ನೋದು Amit Shah ಅಪೇಕ್ಷೆಯೂ ಇದ್ದ ಹಾಗಿದೆ. ನಾನು ಬಂಡಾಯ ಅಭ್ಯರ್ಥಿಯಾಗಿ ನಿಂತು ಪ್ರಧಾನಿ ಮೋದಿ ಹಾಗೂ Amit Shah ಅವರ ಆಶೀರ್ವಾದ, ಎಲ್ಲರ ಸಹಕಾರದಿಂದ ಗೆದ್ದೇ ಗೆಲ್ತೀನಿ. ಗೆದ್ದ ಮೇಲೆ ಮೋದಿ ಕೈ ಬಲಪಡಿಸ್ತೀನಿ ಅಂತ ಹೇಳಿದ್ರು. ಹಿಂದೆ ನಾನು ರಾಯಣ್ಣ ಬ್ರಿಗೇಡ್ ಕಟ್ಟಿದಾಗ Amit Shah ಅವರ ಮಾತು ಕೇಳಿ ಸಂಘಟನೆ ನಿಲ್ಲಿಸಿದೆ. ಕುಟುಂಬ ಸದಸ್ಯರ ಸ್ಪರ್ಧೆ ವಿಚಾರದಲ್ಲಿ ನಮ್ಮ ಕುಟುಂಬಕ್ಕೊಂದು ನೀತಿ, ಬೇರೆಯವರ ಕುಟುಂಬಕ್ಕೊಂದು ನೀತಿ ಅಂದ್ರೆ ಹೇಗೆ? ಹೀಗಾಗಿ ನಾನು ಈ ಸಲ ಚುನಾವಣೆಗೆ ನಿಂತೇ ನಿಲ್ತೀನಿ, ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರದಿಂದ ಹಿಂದೆ ಸರಿಯೋದಿಲ್ಲ ಅಂತ ಹೇಳಿದ್ರು. ಈಗ Amit Shah ಅವರ ಭೇಟಿ ಸಾಧ್ಯ ಆಗಿಲ್ಲ, ಹೀಗಾಗಿ ನಾನು ಯಾರನ್ನೂ ಭೇಟಿ ಆಗೋದೂ ಇಲ್ಲ ಅಂತ ಖಡಕ್ಕಾಗಿ ಹೇಳಿದ್ರು.